ನನ್ನ ಚಾನಲನ್ನು ವೀಕ್ಷಣೆ ಮಾಡುತ್ತಿರೋ ನನ್ನ ಎಲ್ಲ ರಾಯರ ಭಕ್ತಾದಿಗಳಿಗೂ ರಾಯರ ಅನುಗ್ರಹ ಮಾಡಲಿ ಅಂತಂದು ನಾನು ರಾಯರ ಹತ್ರ ಬೇಡಿಕೊಳ್ತಾ ಇದ್ದೇನೆ ಅಂತ ಹೇಳುತ್ತಾ ನಾನು ನನ್ನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ಏನು ಹೇಳ್ತಾ ಇದ್ದೇನೆ ಅಂದರೆ, ರಾಯರು ಪಾದನಡಿಗೆಯಲ್ಲಿ ಯಾವ ಯಾವ ಸ್ಥಳಗಳಿಗೆ ಭೇಟಿ ಮಾಡಿದ್ರು, ಯಾವ ಯಾವ ಸ್ಥಳಗಳಲ್ಲಿ ಪವಾಡ ಮಾಡಿದ್ರು ಎಂಬಕ್ಕಂಥದ್ದು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತಾ ಹೋಗ್ತೀನಿ. ಶ್ರೀಗಳು ಚಿಕ್ಕೋಡಿ ಬಿಜಾಪುರ ಮಾರ್ಗದಲ್ಲಿ ಪಾದನಡಿಗೆಯಲ್ಲಿ ಹೋಗ್ತಾ ಇರ್ತಾರೆ. ಅವರು ರಾಯರು ಒಬ್ಬರೇ ಹೋಗ್ತಾ ಇರೋದಿಲ್ಲ, ರಾಯರು ಮುಂದೆ ಹೋಗ್ತಾ ಇದ್ದಾರೆ, ಹಿಂದೆ ಮಠದ ಪರಿವಾರದವರು ಮತ್ತು ಸೇವಕರು ರಾಯರ ಹಿಂದೆ ಹೋಗ್ತಾ ಇರ್ತಾರೆ. ಅವರು ಮುಂದೆ ಹೋಗ್ತಾ ಇದ್ದಂತೆ ನಮ್ಮ ರಾಯರ ಹಿಂದೆ ಎಲ್ಲರೂ ಹೋಗ್ತಾನೆ ಇರ್ತಾರೆ. ಆದರೆ ಶುಷ್ಕ ಎಂಬ ಪ್ರದೇಶದಲ್ಲಿ ಕಾಲ್ನಡಿಗೆಯಲ್ಲಿ ಹೋಗ್ತಾನೆ ಇರ್ತಾರೆ. ಆಗ ಯಾವುದೇ ರೀತಿ ವಾಹನಗಳು ಇರುವುದಿಲ್ಲ, ಯಾವುದೇ ರೀತಿ ಗಾಡಿಗಳು ಇರುವುದಿಲ್ಲ. ಎತ್ತಿನ ಬಂಡಿ ಇದ್ವು, ಬಟ್ ಎತ್ತಿನ ಗಾಡಿಯಲ್ಲಿ ನಮ್ಮ ರಾಯರು ಹೋಗ್ತಾನೆ ಇರೋದಿಲ್ಲ. ಏನಾದರೂ ಬಟ್ ಕಾಲ್ನಡಿಗೆಯಲ್ಲಿ ಜಾಸ್ತಿ ಹೋಗ್ತಾ ಇದ್ದು. ರಾಯರು ಶುಷ್ಕ ಎಂಬ ಗ್ರಾಮದಲ್ಲಿ ಪಾದನಡಿಗೆಯಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಸೂರ್ಯನ ತಾಪ ತುಂಬಾ ಇರುತ್ತದೆ. ಸೂರ್ಯನ ತಾಪವನ್ನು ತಡೆಯಲಾರೆ ನಡೆಯಲಾಗ್ತಿರೋದಿಲ್ಲ ಕೆಲವು ಮಂದಿಗೆ. ಆದರೆ ಇಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಏನಾಗ್ತದೆ ಅಂತಂದರೆ, ಬ್ರಾಹ್ಮಣನಿಗೆ ತಲೆ ತಿರುಗಿ ಕೆಳಗಡೆ ಬಿದ್ದುಬಿಡ್ತಾನೆ. ಆ ಬ್ರಾಹ್ಮಣನ ಹೆಸರು ವಿಪ್ರನ ಅಂತಂತೇಳಿ. ಆ ಬ್ರಾಹ್ಮಣನ ಹೆಸರು ತಲೆ ತಿರುಗಿ ಕೆಳಗಡೆ ಬಿದ್ದುಬಿಡ್ತಾನೆ. ಇದನ್ನು ಕಂಡಂಥ ರಾಯರು ಬರುತ್ತಾರೆ. ಅಲ್ಲಿ ಯಾವುದೇ ನೆರಳಿರುವುದಿಲ್ಲ, ಯಾವುದೇ ನೀರಿರುವುದಿಲ್ಲ. ಅಲ್ಲಿ ಮಟ್ಟ ಮರುಭೂಮಿ, ಅದು ಮರುಭೂಮಿ. ಅಲ್ಲಿ ಯಾವುದೇ ನೋಡ್ತಾರೆ ನೀರಿರುವುದಿಲ್ಲ. ರಾಯರು ತಮ್ಮ ದಿವ್ಯ ದಂಡ ಇರ್ತದಲ್ಲ, ಕೈಯಲ್ಲಿ ಹಿಡಿದುಕೊಂಡಿರ್ತಾರಲ್ಲ, ದಂಡದಿಂದ ಕೆಲ ಕಾಲ ನಿಮಿಷ ಧ್ಯಾನ ಮಾಡಿ ದಂಡದಿಂದ ನೆಲಕ್ಕೆ ಕುಟ್ಟುತ್ತಾರೆ ಅಂತೆ. ಕುಟ್ಟಿದ ತಕ್ಷಣ ಯಾವ ರೀತಿ ಮಗು ತಾಯಿಯ ಗರ್ಭದಿಂದ ಹೊರಗಡೆ ಬರುತ್ತೆ, ಅದೇ ರೀತಿ ಭೂಗರ್ಭದಿಂದ ನೀರು ಹಾಗೆ ಚುಮ್ಮುತ್ತಂತೆ. ನೋಡ್ರಿ, ನಮ್ಮ ರಾಯರ ಪವಾಡ, ಭೂಗರ್ಭದಿಂದ ನೀರು ಹಾಗೆ ಚುಮ್ಮಿ ಬರುತ್ತಂತೆ. ನಮ್ಮ ರಾಯರದ ಪವಾಡದ ಶಕ್ತಿ, ಮಂತ್ರದ ಶಕ್ತಿ ಯಾವ ರೀತಿ ಇದೆ ಅಂತ ನೀವು ಅರ್ಥ ಮಾಡಿಕೊಳ್ಳಿ ನಮ್ಮ ರಾಯರ ಅಂತಂದರೆ. ಹಾಗೆ ಅಲ್ಲಿರ್ತಕ್ಕಂಥ ಮಠದ ಪರಿವಾರದವರು ಆ ನೀರು ತೆಗೆದುಕೊಂಡು ಆ ಬ್ರಾಹ್ಮಣನ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ ಅಂತೆ. ಪ್ರೋಕ್ಷಣೆ ಮಾಡಿದ ತಕ್ಷಣ ಆ ಬ್ರಾಹ್ಮಣನು ಎಚ್ಚರಗೊಳ್ತಾನೆ. ಎಚ್ಚರಗೊಂಡು ನನ್ನನ್ನು ರಕ್ಷಣೆ ಮಾಡಿದ್ದು ನಮ್ಮ ರಾಯರ ಅಂತಂತೇಳಿ ರಾಯರಿಗೆ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ಅಂತ. ಅಲ್ಲಿಂದ ಅವನನ್ನು ಬ್ರಾಹ್ಮಣನನ್ನು ಕರೆದುಕೊಂಡು ಸೀದಾ ಬಿಜಾಪುರಕ್ಕೆ ಹೋಗ್ತಾರೆ. ಬಿಜಾಪುರ ಆಗ ದೊಡ್ಡ ರಾಜ್ಯವಾಗಿತ್ತು ಅದು. ಅಲ್ಲಿ ಇಮ್ಮಡಿ ಆದಿಲ್ ಶಾ ಎಂಬಕ್ಕಂತನು ಸುಲ್ತಾನನು ಅಲ್ಲಿ ಆಳ್ವಿಕೆ ಮಾಡ್ತಾ ಇರ್ತಾನೆ. ಅಲ್ಲಿ ಅವನನ್ನು ಭೇಟಿ ಮಾಡೋಕ್ಕೆ ಹೋಗ್ತಾರೆ ನಮ್ಮ ರಾಯರು. ರಾಯರು ಹೋಗ್ತಾರೆ. ನಮ್ಮ ಅವನಿಗೆ ಮುಸ್ಲಿಂ ಆದರೂ ಕೂಡ, ಇಮ್ಮಡಿ ಆದಿಲ್ ಶಾ ಮುಸ್ಲಿಂ ಆದರೂ ಕೂಡ ಅವನು ಹಿಂದೂ ಧರ್ಮದ ಮೇಲೆ ಅಪಾರವಾದ ಪ್ರೀತಿ ಇತ್ತಂತೆ ಅವನಿಗೆ, ಹಿಂದೂ ಧರ್ಮದ ಮೇಲೆ. ನೋಡ್ರಿ, ಅದರಲ್ಲಿ ಬ್ರಾಹ್ಮಣರು ಅಂತಂದರೆ ಅವನಿಗೆ ಅಚ್ಚುಮೆಚ್ಚಂತೆ ಅವನಿಗೆ ಆದಿಲ್ ಶಾಹಿಗೆ. ನಮ್ಮ ರಾಯರನ್ನು ಬಹಳ ಪ್ರೀತಿಯಿಂದ ಗೌರವಾನ್ವಿತವಾಗಿ ಬರಮಾಡಿಕೊಳ್ತಾನೆ. ಇರ್ತಕ್ಕಂಥ ಮುಸ್ಲಿಂ ಪ್ರಜೆಗಳೇ ಹಿಂದೂ ಧರ್ಮದ ಮೇಲೆ ಪ್ರೀತಿ ಅಷ್ಟೊಂದು ತೋರಿಸಿದ್ದಕ್ಕೆ ಇವನನ್ನು ಆದಿಲ್ ಶಾಹನನ್ನು ಜಗದ್ಗುರು ಅಂತೇಳಿ ಕರೀತಾರೆ ಅಂತ ಅಲ್ಲಿರ್ತಕ್ಕಂಥ ಮುಸ್ಲಿಂ ಪ್ರಜೆಗಳೇ. ಅಲ್ಲಿರ್ತಕ್ಕಂಥ ಮುಸ್ಲಿಂ ಪ್ರಜೆ ಇದು ಪಂಡಿತರುಗಳು ಇರ್ತಾರಲ್ಲ, ಆ ಪಂಡಿತರುಗಳ ಜೊತೆ ವಾದ ಮಾಡ್ತಾರೆ ಅಂತ ನಮ್ಮ ರಾಯರು. ವಾದ ಮಾಡಿ ವಾದ ಮಾಡಿ ಅವರ ಶಿಷ್ಯರಾಗ್ತಾರೆ ಅಂತ. ವಾದ ಮಾಡಿದ ತಕ್ಷಣ ಅವರ ಶಿಷ್ಯರಾಗ್ತಾರೆ ಅಂತ ಅಲ್ಲಿರ್ತಕ್ಕಂಥ ಪಂಡಿತರು. ಇದನ್ನು ಕಂಡಂಥ ಆದಿಲ್ ಶಾಹಿಯು ಅವರಿಗೆ ಜಗದ್ಗುರು ಎಂಬ ಪ್ರಶಸ್ತಿಯನ್ನು ನೀಡ್ತಾನೆ ಅಂತೆ. ನಮ್ಮ ರಾಯರಿಗೆ ಜಗದ್ಗುರು ಎಂಬ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಅವರಿಗೆ ಒಂದು ಚಿಹ್ನೆಯಾಗಿ ಒಂಟೆಯ ಮೇಲೆ ಹಸಿರು ಛತ್ರಿಯನ್ನು ನೀಡ್ತಾನೆ ಅಂತ ಅಲ್ಲಿ ಇರ್ತಕ್ಕಂಥ ಒಂದು ಅಪ್ತಾಗಿರಿ ಎಂಬಕ್ಕಂಥ ಗ್ರಾಮವನ್ನು ಕೂಡ ನಮ್ಮ ರಾಯರಿಗೆ ಅರ್ಪಣೆ ಮಾಡ್ತಾನೆ ಅಂತ ಅಲ್ಲಿ ಅವನು ಆದಿಲ್ ಶಾ. ನೋಡ್ರಿ, ನಮ್ಮ ರಾಯರ ಯಾವುದೇ ರೀತಿ ಜಾತಿ ನೋಡುವುದಿಲ್ಲ, ಪಂಥ ನೋಡುವುದಿಲ್ಲ, ಯಾವುದೇ ರೀತಿ ಅವರು ನೋಡಿರ್ತಕ್ಕಂಥದ್ದು ಒಂದು ಅಪಾರವಾದ ಪ್ರೀತಿ, ರಾಯರ ಮೇಲೆ ಪ್ರೀತಿ, ಒಂದು ನಂಬಿಕೆ ಇದ್ದರೆ ಸಾಕು, ನಾವು ಏನು ಬೇಕಾದರೂ ಮಾಡ್ಬೋದು ಅಂತಂಬಕ್ಕಂಥದ್ದು ಇದೇ ಸಾಕ್ಷಿ. ರಾಯರ ಮೇಲೆ ಯಾವುದೇ ಕಾರಣಕ್ಕೂ ಕುಗ್ಗಬಾರದು, ಯಾವುದೇ ಕಾರಣಕ್ಕೂ ಇದು ಒಂದು ಕಷ್ಟಗಳ ಬಂದತೆ ಅಂತಂತೇಳಿ ಬೀಳಲೇಬಾರದು. ನಮ್ಮ ರಾಯರು ಇದ್ದಾರೆ ಅಂತಂತೇಳಿ ಪ್ರತಿ ಒಂದು ಹೆಜ್ಜೆಯಲ್ಲಿ ಮುನ್ನಡೆದರೆ ಸಾಕು, ನಮ್ಮ ರಾಯರು ನಮ್ಮ ಬೆಂಗಾವಲಾಗಿ ನಮ್ಮ ಬೆನ್ನ ಹಿಂದೆಯೇ ನಿಂತಿರ್ತಾರೆ ಅಂತ ಹೇಳುತ್ತಾ ನಾನು ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮ್ಮ ಎಲ್ಲ ವೀಕ್ಷಣೆ ಮಾಡುತ್ತಿರುವ, ವೀಕ್ಷಿಸುತ್ತಿರುವ ನಮ್ಮ ವೀಕ್ಷಕರಿಗೂ ಕೂಡ ರಾಯರು ಅನುಗ್ರಹ ಮಾಡಲೆಂದು ನಾನು ರಾಯರ ಹತ್ರ ಕೋರಿಕೊಳ್ತಾ ಇದ್ದೇನೆ ಅಂತ ಹೇಳುತ್ತಾ ನಾನು ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.